ಪೌರಕಾರ್ಮಿಕರ ಆರೋಗ್ಯ ತಪಾಸಣೆ. ಪೌರಕಾರ್ಮಿಕರಿಗೆ ವೈದ್ಯರಾದ ನಾಗನಗೌಡ ಪಾಟೀಲ್ ಆರೋಗ್ಯ ತಪಾಸಣೆ ಮಾಡಿದ್ದು, ಶ್ರೀ ಅನ್ನದಾನಗೌಡ ಬಯ್ಯಾಪುರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಲಿಂಗಸುಗೂರು. ರವಿವಾರ ಮುದಗಲ್ ಪುರಸಭೆಯ ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಲಾಗಿದ್ದು, ಸರಿಸುಮಾರು 43 ಪೌರಕಾರ್ಮಿಕರಿಗೆ ತಪಾಸಣೆ ಮಾಡಲಾಗಿದೆ. ಈ ಬಗ್ಗೆ ಮಾತನಾಡಿದ ವೈದ್ಯ ನಾಗನಗೌಡ ಪಾಟೀಲ್, ಕಾರ್ಮಿಕರ ದೇಹದ ಉಷ್ಣತೆ ಪರೀಕ್ಷಿಸಲಾಗಿದ್ದು, ಬಿಪಿ, ರಕ್ತದೊತ್ತಡ ಮತ್ತು ಪರೀಕ್ಷೆ ನಡೆಸಿ ಸಾಮಾನ್ಯ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾಗಿದೆ. ಕಾರ್ಮಿಕರಿಗೆ ಕರ್ತವ್ಯದ ವೇಳೆ ಶುಚಿತ್ವ, ಸ್ವಚ್ಛತೆ ಕಾಪಾಡಿಕೊಳ್ಳಲು ಒತ್ತು ನೀಡಬೇಕು. ಕೆಲಸದ ಅವಧಿಯಲ್ಲಿ ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು, ಸ್ಯಾನಿಟೈಸರ್ ಬಳಸಬೇಕು ಎಂದು ಪೌರ ಕಾರ್ಮಿಕರಿಗೆ ಸೂಚನೆಯನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮುದಗಲ್ ಪುರಸಭೆಯ ನೈರ್ಮಲ್ಯ ಅಧಿಕಾರಿ ರೈಮತ್ ಹುನ್ನಿಸಾ ಬೇಗಂ, ಪೌರ ಕಾರ್ಮಿಕರಾದ ಹುಲಗಪ್ಪ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ತಡೆ ಶಕ್ತಿ ನಿಮ್ಗೆ ಅಷ್ಟೇ ಇರೋದು. ನೀವೇನು ಇಷ್ಟು ಶ್ರದ್ಧೆಯಿಂದ ಮಾಡ್ತೀರಲ್ಲ, ಅಷ್ಟು ಶ್ರದ್ಧೆಯಿಂದನೇ ಮಾಡಿರಿ. ಮತ್ತು ಏನೇ ತೊಂದರೆ, ಇದು ಮಾಸ್ಟರ್ ಚೆಕಪ್ ಒಂದೇ ತೊಂದರೆ ಅಂತಲ್ಲ, ಹೌದಾ? ನೀವು ನಿಮ್ಮನ್ನು ಹಿಡ್ಕೊಂಡು ನಿಮ್ಮದು ಏನೇನು ನೀವು ಪೌರ ಕಾರ್ಮಿಕರು ಅದಿರಲ್ಲ, ನಿಮ್ಮ ಫ್ಯಾಮ್ಲಿಯವ್ರಿಗೆ ಏನೇ ತೊಂದರೆ ಇದ್ದರೂ ನನ್ನ ಹತ್ರ ಬರ್ರಿ. ಟ್ರೀಟ್ಮೆಂಟ್ಲಿದ್ದ ಹಿಡ್ಕೊಂಡು ನನ್ನ ಕಡೆಯಿಂದ ಏನು ಸಹಾಯ ಆಗುತ್ತೆ ನಾ ಮಾಡ್ತೀನಿ, ಆಯಿತಾ? ನಿಮ್ಗೆ ಹಲವಾರು ತೊಂದರೆ ಇರ್ತಾವ ಅನ್ನೋದು ನನಗೆ ಗೊತ್ತದ. ಇದು ಮಾಸ್ಟರ್ ಚೆಕಪ್ ಇರಲಿ, ಮೇಡಮ್ ಬಂದ್ರೆ.
Bureau report Manjunatha Kumbar, Bharata Vaibhava news, Mudgal.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your